ಕರಿಮಣಿ ಮಾಲೀಕ ನೀನಲ್ಲ.
ಆತ ಯಾರು ಬರಲ್ಲ.
ಬಾ ಒಳಗಡೆ ಬಾ. ಹಾಂ ಹಾಂ, ಹಂಗೆ ರೆಡಿ. ಓಕೆ. ಹಂಗೆ.
ಸಿಂಗಲ್ ಇದೆ. ಅದಾದ್ಮೇಲೆ ಪ್ಯಾಟೆ ಹುಡುಗಿ ಹಳ್ಳಿ ಲೈಫ್ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ಅವೆರಡು ಸಿನಿಮಾದಲ್ಲಿ ನಾನೇ ನಾಯಕ ನಟ ಆಗಿದ್ದೀನಿ. ಈ ಇವತ್ತೇನು ನಾವು ಹೊಸ ಸಿನಿಮಾ ಅನೌನ್ಸ್ ಮಾಡಿದ್ದೀವಿ, ಇದು ನಂದೇ ಬ್ಯಾನರಲ್ಲಿ ನಾನೇ ನಿರ್ಮಾಪಕನಾಗಿ ಮಾಡ್ತಿರತಕ್ಕಂಥ ಸಿನಿಮಾ. ರಾಮ ಅಂಡ್ ರಾಮನು ನಂದೇ ಪ್ರೊಡ್ಯೂಸು. ಅದಾದ್ಮೇಲೆ ಪ್ಯಾಟೆ ಹುಡುಗಿ ಹಳ್ಳಿ ಲೈಫು. ಸೊ ಎಲ್ಲ ಒಟ್ಟೊಟ್ಟಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಏನೋ ಚಿಕ್ಕ ಪುಟ್ಟದಾಗೆ ನಮ್ಮ ಪ್ರಯತ್ನಗಳನ್ನ ಮಾಡ್ತಾ ನಿಮ್ಮ ಮುಂದೆ ಬಂದಿದ್ದೀವಿ. ಸೊ ಈ ಸಿನಿಮಾ ನಾವು ಮೇ ತಿಂಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅದೇ ತಿಂಗಳಲ್ಲಿ ಶೂಟಿಂಗ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ನಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ರಮಿಕಾ ಸುತಾರ್ ಅವರು ಇದ್ದಾರೆ. ಬಟ್ ಹೀರೋ ಆಗಿ ನಾವಿನ್ನೂ ಹುಡುಕ್ತಾ ಇದ್ದೀವಿ ಎಂಟೈರ್ ಕರ್ನಾಟಕ ಕರಿಮಣಿ ಮಾಲೀಕನ್ನ. ಸೊ ಅದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಇಲ್ಲೂ ಒಬ್ಬ ಬೆಸ್ಟ್ ಕರಿಮಣಿ ಮಾಲೀಕ ನಮಗೆ ಸಿಗ್ತಾರಂತ ನಾನು ಅನ್ಕೊಂಡಿದ್ದೆ. ನಾನು ಆ ಥರ ಏನು ಇದು ಪಾಪ್ಯುಲಾರಿಟಿ ಅನ್ನೋದಕ್ಕಿಂತ ಕತೆಗೆ ನನಗೆ ಒಂದು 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 ಒಳ್ಳೆ ಸಬ್ಜೆಕ್ಟ್ ಹೇಳೋಣ, ಆ ಸಬ್ಜೆಕ್ಟ್ ಅಲ್ಲಿ ಒಂದೊಳ್ಳೆ ಮೆಸೇಜ್ ಕೊಡೋಣ ಅಂತ ನಾನು ಮಾಡಿದ್ದೀನಿ. ನೀವು ರಾಮನ್ ರಾಮು ಸಿನಿಮಾ ನನ್ನ ಪ್ರೀವಿಯಸ್ ಸಿನಿಮಾ ನೋಡಬೇಕು, ಅದು ನಾನು ಮಾಡಿದ ಪೌರ ಕಾರ್ಮಿಕರ ಬಗ್ಗೆ. ಒಂದು ಸಬ್ಜೆಕ್ಟ್ ಅಲ್ಲಿ ಒಂದು ಮೆಸೇಜ್ ಇಲ್ಲ ಅಂದ್ರೆ ಖಂಡಿತ ನಾನು ಸಿನಿಮಾ ಮಾಡಕ್ ಹೋಗಲ್ಲ. ಒಂದು ಸಬ್ಜೆಕ್ಟ್ ಜೊತೆಗೆ ಎಂಟರ್ಟೈನ್ಮೆಂಟು ಅವೆಲ್ಲನೂ ಮಾಡ್ತಾ ಇದೀವಿ. ಮೇ ತಿಂಗಳು ಫಸ್ಟ್ ವೀಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಶೂಟ್ ಸ್ಟಾರ್ಟ್ ಮಾಡ್ತೀವಿ. ಒಂದು ಫಾರ್ಟಿ ಡೇಸ್ ಶೆಡ್ಯೂಲ್ ಇದೆ. ಒಂದು ಫಿಫ್ಟಿ ಲ್ಯಾಕ್ಸ್ ಅಲ್ಲಿ ನಾವು ಬಜೆಟ್ ಪ್ಲಾನ್ ಹಾಕೊಂಡು ವರ್ಕ್ ಮಾಡ್ತಾ ಇದ್ದೀವಿ.
ಯಾವ ಟೆಕ್ನಿಷಿಯನ್ಸು ಅದು ಯಾವುದು ಮೆನ್ಷನ್ನೇ ಮಾಡಿಲ್ವ ಸರ್?
ಯಾವುದು technician sir?
ಯಾರು cameraman ಯಾರು?
Technician music director ನಾನೇ, ನಿರ್ದೇಶನ ನಂದೆ, ನಿರ್ಮಾಣ ನಂದೆ, ಎ ಟು ಜೆಡ್ ನಾನೇ ಮಾಡ್ತಾ ಇದ್ದೀನಿ ಸರ್.
ಕ್ಯಾಮ್ರಾ ವರ್ಕ್ ಯಾರು ಮಾಡ್ತಾರೆ?
ಕ್ಯಾಮ್ರಾ ವರ್ಕು ನಾಗರಾಜ್ ಅಂತ ಇದ್ದಾರೆ, ವಿನೋದ್ ಮೂರ್ತಿ ಅವ್ರ ಮಗ.
ಅದೇ ಅದು ಯಾವುದು ಆ ಹೆಸರುಗಳು ಇರಲಿಲ್ವಲ್ಲ.
ಜಸ್ಟ್ ನಾವು ಅವ್ರದ್ದು ಲೀಗಲಿ ಕನ್ಫರ್ಮೇಶನ್ ಎಲ್ಲ ಮಾಡ್ಕೊಂಡು ಮಾಡೋದು
ಏನಿದು ಕತೆ? ಯಾವಾಗ ಮಾಡಿಟ್ಕೊಂಡ್ರಿ? ಏನ್ ಹೇಳಕ್ ಹೊರಟಿದ್ದೀರಾ ಪಿಕ್ಚರಲ್ಲಿ?
ಸರ್. ಈ ಸಿನಿಮಾದಲ್ಲಿ ನಾಯಕಿ ಪಾತ್ರ ಬಂದ್ಬಿಟ್ಟು ಒಂದು ಹೂವ ಮಾರ ಒಂದು ಕ್ಯಾರೆಕ್ಟರ್, ನಾಯಕನ ಪಾತ್ರ ಬಂದು ಈ ಎಳ್ನೀರು ಹೊಡೆಯೋ ಒಂದು ಪಾತ್ರ. ಅದರೊಟ್ಟಿಗೆ ಈ ಒಂದು ಲವ್ ಸ್ಟೋರಿ ಟ್ರಾವೆಲ್ ಆಗುತ್ತೆ. ಲವ್ ಸ್ಟೋರಿ ಟ್ರಾವೆಲ್ ಆದ್ಮೇಲೆ ಕರಿಮಣ ಮಾಲೀಕ ಅನ್ನೋ ಒಂದು ಯಾರು ಅನ್ನೋ ಒಂದು ಪ್ರಶ್ನೆಗೆ ನಿಮ್ ಕ್ಲೈಮ್ಯಾಕ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಉತ್ತರ ಸಿಗುತ್ತೆ.
ಬಟ್ ಮೆಸೇಜ್ ಅಂದ್ರಲ್ಲ ಸರ್,
ಏನು ಮೆಸೇಜ್ ಇದೆ ಇದು?
ಮೆಸೇಜ್ ಕೊಡಕ್ ಹೊರಟಿದ್ದೀರಾ ಹೇಗೆ?
ಇದಲ್ಲ ಮೇಡಮ್ ಮೇಡಮ್ ಅಂದ್ರೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಮೆಸೇಜ್ ಅಂತಂದ್ರೆ ಒಂದು ಸಾಂಸಾರಿಕ ಜೀವನದಲ್ಲಿ ಆಗಿರ್ಬೋದು ಮತ್ತು ಒಂದು ಲವರ್ ಜೀವನದಲ್ಲಿ ಆಗಿರ್ಬೋದು. ಒಂದು ನಾವು ಒಂದು ಸೊಸೈಟಿ ಅಂತ ತಗೊಂಡ್ಮೇಲೆ ಇವಾಗ ಎಲ್ರು ಕರಿಮಣಿ ಮಾಲೀಕ ನೀನು ನಾನು ಅಂತ ಹೇಳ್ತಾರೆ. ಆ ಒಂದು ಉತ್ತರ ಕೊಡೋದ್ರ ಜೊತೆಗೆ ಒಂದು ಸ್ಟ್ರಾಂಗ್ ಮೆಸೇಜ್, ಒಂದು ಎಮೋಷನಲಿ ಒಂದು ಸ್ಟ್ರಾಂಗ್ ಮೆಸೇಜ್ ಇದೆ, ಸಂಬಂಧಗಳ ಬಗ್ಗೆ ಒಂದು ಮೆಸೇಜ್ ಇದೆ.
ಎಲ್ಲೆಲ್ಲ ಅನ್ಕೊಂಡಿದ್ದಾರೆ ಶೂಟಿಂಗ್?
ಶೂಟಿಂಗು ಬೆಂಗಳೂರು ಒಂದು ನಾವು ಟೆನ್ ಡೇಸ್ ಅನ್ಕೊಂಡಿದೀವಿ. ಮಡಿಕೇರಿ ಮತ್ತೆ ಮಂಗಳೂರು ಈ ಮೂರು ಪ್ಲೇಸ್ ಶೂಟ್ ಪ್ಲಾನ್ ಅನ್ಕೊಂಡಿದ್ದೀವಿ.
ಸಾಂಗ್ಸ್ ನೀವೇ ಮ್ಯೂಸಿಕ್ ಡೈರೆಕ್ಟರ್?
ಹೌದು, ಒಂದು ನಾಲ್ಕು ಸಾಂಗ್ ಇದೆ sir. Sir
love ಸ್ಟೋರಿನಾ ಸರ್ ಇದು?
love story cum commercial elements ಅಲ್ಲಿ ಇದೆ ಮೇಡಮ್. ಅಂದ್ರೆ ಜೀವನದಲ್ಲಿ ನಮ್ಗೆ ಪ್ರತಿಯೊಂದು ಕಷ್ಟ ಅನ್ಸುತ್ತೆ ಮೇಡಮ್. ಆ ಕಷ್ಟದಿಂದ ನಾವು ಹೆಂಗ್ ಆಚೆ ಬರಬೇಕು, ಸಂಬಂಧಗಳಿಗೆ ಹೆಂಗ್ ಬೆಲೆ ಇದೆ ಅನ್ನೋದು ಖಂಡಿತ ಒಂದು ಒಳ್ಳೆ ಮೆಸೇಜ್ ಇದೆ.
ಮ್ಯಾಮ್ ಕಡೆಯಿಂದ ಬಂದಿರೋದು, ಮೀನಾ ಮ್ಯಾಮ್ ಅಂತ ಅವ್ರ ಕಡೆಯಿಂದ ಬಂದಿರೋದು ನಮಗೆ. ಅವಾಗ ಇವ್ರು ಪರಿಚಯ ಆಗಿ ನಮಗೆ ಸಿಕ್ಕಿರು.
ಇದು ಈ ಸಿನಿಮಾ ಬರೋದಕ್ಕೆ ಏನಾದ್ರು ತಯಾರಿ ಮಾಡ್ಕೊಂಡಿದ್ದೀರಾ ಇದಕ್ಕೆ ಮುಂಚೆ ಏನಾದ್ರು?
ಅಂದ್ರೆ ಮುಂಚೆ ನಾನು ಏನ್ ಪ್ರಿಪೇರ್ ಅಂತಂದ್ರೆ ಆಗಿದ್ದೀನಿ ಆಕ್ಚುಲಿ, ಆಕ್ಟಿಂಗ್ ಕ್ಲಾಸು ಅದಿದು ಹೋಗಿದ್ದೀನಿ ಅಷ್ಟೇ. ಬಟ್ ಇದು ಫಸ್ಟ್ ಫಿಲಮ್ ನನಗೆ.
ಸೀರಿಯಲ್ಸ್ ಆ ಥರದ್ದು ಏನಿಲ್ಲ, ಇದೇ ಫಸ್ಟ್ ಟೈಮ್.
ಹಾ, ಇದೇ ಫಸ್ಟ್.
ಕ್ಯಾರೆಕ್ಟರ್ ಹೇಳಿದಾರ ಡೈರೆಕ್ಟ್ರು?
ಹೇಳಿದಾರೆ ಆಗ್ಲೇ ಸರ್ ಹೇಳ್ದಂಗೆ ನನ್ಗೆ ಅಷ್ಟೇ ಹೇಳಿರೋದಷ್ಟೇ, ಹೂ ಮಾರ ಕ್ಯಾರೆಕ್ಟರ್, ಹೀರೋಯಿನ್ ಕ್ಯಾರೆಕ್ಟರ್ ಅಂತ.
ಏನು ನಿಮ್ಮ ಕ್ವಾಲಿಫಿಕೇಷನ್ ಏನು?
ನಂದು ಬಿ ಕಾಮ್ ಕಂಪ್ಲೀಟ್ ಆಗಿದೆ, ಡಿಗ್ರಿ ಕಂಪ್ಲೀಟ್ ಅಷ್ಟೇ.
ಯಾಕೆ ಫೀಲ್ಡಿಗೆ ಬರಬೇಕು ಅನ್ನಿಸ್ತು?
ನನಗೆ ಚಿಕ್ಕ ವಯಸ್ಸಿಂದಾನೇ ಒಂದು ಆಸಕ್ತಿ ಇತ್ತು ನನಗೆ ಬರಬೇಕು ಅಂತ, ಬಟ್ ಅವಕಾಶ ಸಿಕ್ಕಿರ್ಲಿಲ್ಲ. ಇದೇ ಫಸ್ಟ್ ನನಗೆ ಮ್ಯಾಮ್ ಕಡೆಯಿಂದ ಬಂದು ಓಕೆ ಅಷ್ಟೇ.
ನಿಮ್ಮ ಪ್ರಿಪ್ರೇಷನ್ ಏನಾರು ಇತ್ತಾ ಆ್ಯಕ್ಟಿಂಗ್ ಬರೋದಕ್ಕೆ?
ಅಂದ್ರೆ ಅದೇ ಆಕ್ಟಿಂಗ್ ಕ್ಲಾಸಿಗೆ ಹೋಗ್ತಿದ್ದೆ ಅಷ್ಟೇ. ಚಿಕ್ಕ ವಯಸ್ಸಲ್ಲಿ ನಾಟಕ ಅದು ಅಷ್ಟೇ ಮಾಡಿದ್ದೀನಿ, ಸ್ಕೂಲಲ್ಲಿ ಅಷ್ಟೇ ಮಾಡಿದ್ದೀನಿ, ಮತ್ತೇನು ಮಾಡಿಲ್ಲ ಅಷ್ಟೇ.
ಈ ಪಾತ್ರಕ್ಕೆ ಪ್ರಿಪ್ರೇಷನ್ ಹೇಗಿದೆ?
ಇನ್ನ ಇವಾಗ ಸ್ಟಾರ್ಟ್ ಆಗಿದೆ, ಬಟ್ ಗೊತ್ತಿಲ್ಲ ನಾ ಮುಂದೆ ಹೇಗಿರುತ್ತೆ ನಮ್ ಜರ್ನಿ ನಮ್ ಟೀಮ್ ಜೊತೆಗೆ ಅಂತ.
ವರ್ಕ್ಶಾಪ್ ಏನು ಮಾಡ್ತಿದ್ರು?
ನಂಗೆ ತುಂಬಾ ನರ್ವಸ್ ಆಗ್ತಿದೆ, ಮಾತಾಡಕ್ ಆಗ್ತಿಲ್ಲ.
ಹಾಂ, ಸರಿ ಮೇಡಮ್, ಆಯ್ತು.
ಇದೇ ಫಸ್ಟ್ ಅಲ್ವಾ, ನಂಗೆ ಮೈಕ್ ಹಿಡ್ಕೊಳಕ್ ಆಗ್ತಿಲ್ಲ.
ಓಕೆ.
ಬೇರೆ ಇದು.
ಹಾ, ಲೋಕೇಶ್ ಸರ್ ಮಾತಾಡ್ತಾರೆ, ಮಾಸ್ ಮ್ಯೂಸಿಕ್ ಅಡ್ಡ.
ನಮಸ್ಕಾರ ಎಲ್ಲರಿಗೂ, ಎಲ್ಲ ಮಾಧ್ಯಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ.
ಈ ಇದು ಆಡಿಯೋ ಸಾಂಗ್ಸ್ ನೀವು ತೊಗೊಂಡಿದ್ದೀರಾ ರೈಟ್ಸು?
ಸರ್, ಈ ರಾಮಾಯಣ ರಾಮುದು ತಗೊಂಡಿದ್ದೀವಿ ತಗೊಂಡಿದ್ದೀವಿ ಸೊ ಇದು ಇವತ್ತು ಕರೆದ್ರು, ಇದರ ಫಸ್ಟ್ ಲುಕ್ ಇದೆ ಅಂತ, ಸೊ ಟೈಟಲ್ ಲಾಂಚ್ಗೆ.
ಹಾಂ ಹಾಂ
ಸೊ ಹಾಗಾಗಿ ಬಂದ್ವಿ ಸರ್.
ಮೈಕ್ ಹತ್ರ ಇಟ್ಕೊಂಡು ಮಾತಾಡಿ.
Chandru Obaiah ಅವ್ರಿಗೆ ತುಂಬ thanks ಕರೆದಿದ್ದಕ್ಕೆ. ಅವ್ರದ್ದು ಸಹಕಾರ ತುಂಬ ಇದೆ ನಮಗೆ. ಸೊ ಮೆಸೇಜ್ ಇಲ್ಲದೆ ಇರೋ ಮೂವಿ ಮಾಡಿಲ್ಲ, ಯಾಕಂದರೆ ರಾಮಾಯಣ ರಾಮುದ್ರಲ್ಲಿ ಹಂಗೆ ಒಂದು ಮೆಸೇಜ್ ಇದೆ ಅದರಲ್ಲಿ. ಸೊ ಖಂಡಿತ ಇದರಲ್ಲೂ ಒಂದು ಮೆಸೇಜ್ ಇದ್ದೇ ಇರುತ್ತೆ ಅಂತ ಅನ್ಕೊಂತೀನಿ. So next.
ಮೇಡಮ್ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೀನಾ ಕಿರಣ್ ಅಂತ. ಆ, ಇಲ್ಲಿ ಕೂತಿರೋರು ಆಲ್ಮೋಸ್ಟ್ ಸುಮಾರು ಜನರಿಗೆ ನನಗೆ ಪರಿಚಯ ಇದೆ ಅನ್ಕೊಳ್ತೀನಿ. ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಮೂವಿ ಮಾಡಿದ್ದೀನಿ, ಮತ್ತೆ ಸೀರಿಯಲ್ಸ್ ಒಂದು ತರ್ಟೀನ್ ಟು ಫೋರ್ಟೀನ್ ಸೀರಿಯಲ್ಸ್ ಮಾಡಿದ್ದೀನಿ. ರೀಸೆಂಟಾಗಿ ನಮ್ದು ಒಂದು ಮೂವಿ ಕೂಡ ರಿಲೀಸ್ ಆಯಿತು ಫೆಬ್ಬಲ್ಲಿ. ಸೊ ಈ ಮೂವಿನಲ್ಲಿ ಆ್ಯಕ್ಚುಲಿ ನಾನು ಚಂದ್ರು ಅವ್ರ ಜೊತೆ ಮೊದಲೇ ವರ್ಕ್ ಮಾಡಿದ್ದೆ, ಪಂಕೋರಿ ಅಂತ ಒಂದು ಮೂವಿಲಿ. ಸೊ ಹಾಗಾಗಿ ಚಂದ್ರು ಅವ್ರ ಪರಿಚಯ ಇತ್ತು. ಸೊ ಹೇಳಿದ್ರು, ಈ ಥರ ಒಂದು ಹೊಸ ಮೂವಿ ಮಾಡ್ತಾ ಇದ್ದೀವಿ, ಖಂಡಿತ ಬರಬೇಕು ಅಂತ. ಸೊ ಹಾಗಾಗಿ ತುಂಬ ಖುಷಿ ಆಯಿತು ಅವರಾಗಿ ಫೋನ್ ಮಾಡಿ ಕರೆದ್ರು ಅಂತ. And thanks to Chandru and wishing you all the best, Chandru, and to the entire team. ಇದರಲ್ಲಿ ನನ್ನ ಪಾತ್ರ ಹೀರೋಯಿನ್ ಅಮ್ಮನ ಪಾತ್ರ ಅಂತ ಸದ್ಯಕ್ಕೆ ಹೇಳಿದ್ದಾರೆ. ಇನ್ನ ನನಗೆ ಅದ್ರ ಬಗ್ಗೆ ಇನ್ನೂ ಏನು ಐಡಿಯಾ ಇಲ್ಲ. ಸೊ ಎನಿವೇಸ್, what ಪಾತ್ರ ಯಾವುದಾದ್ರೂ ಪರವಾಗಿಲ್ಲ, ಒಂದು ಒಳ್ಳೆ ಡೆಪ್ತ್ ಇರುವಂತ ಪಾತ್ರ ಬೇಕು ಅಂತ ಹೇಳಿದ್ದೆ. ಅಷ್ಟಿದ್ರೆ ನನಗೆ ಸಾಕು. ಯಾಕೆಂದ್ರೆ ನಾನು ಒಂದು ಒಳ್ಳೆ ಹೆಸರು ಮಾಡಬೇಕು, ಒಂದು ಗುರುತಿಸ್ಕೊಳ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಒಳ್ಳೊಳ್ಳೆ ಪಾತ್ರಗಳು ಬರ್ತಾ ಇದೆ. ಸೊ ಚಂದ್ರು ಅವರು ನನ್ಗೆ ಒಳ್ಳೆ ಪಾತ್ರ ಕೊಟ್ಟಿರ್ತಾರೆ ಅಂತ ನನ್ನ ನಂಬಿಕೆ ಇದೆ. And thank you so much. So ನಿಮ್ಮೆಲ್ಲರ ಸಹಕಾರ ನಂಗೆ ತುಂಬಾ important. Thanks a lot to everybody. All the best, Chandru.
ನೀವು ಮಾತಾಡಿ.
Okay, thank you, thank you so much sir. ಏನಾದ್ರು ಸಣ್ಣ ಪುಟ್ಟ ನಮ್ಮ ಕಡೆಯಿಂದ ಓವರ್ ಆಗಿ ಮಾತಾಡಿದ ಎರಡು ಕ್ಷಮೆ ಇರಲಿ.
ಚಂದ್ರು, ನೀವು ಮಾತಾಡಿ.